Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಇನ್ನು ಸಿಎಂ siddaramaiah ಹಾಗೂ ಡಿಸಿಎಂ dk shivakumar ನಡುವೆ ಶೀತಲ ಸಮರ ನಡೀತಾ ಇದೆ. ಹೀಗಾಗಿ ರಾಜ್ಯದ ಅಭಿವೃದ್ಧಿ ಕುಂಠಿತವಾಗ್ತಾ ಇದೆ. ಈ ಶೀತಲ ಸಮರಕ್ಕೆ ನಮ್ಮ ರಾಜ್ಯದ ಅಭಿವೃದ್ಧಿ ಬಲಿಯಾಗ್ತಾ ಇದೆ ಅಂತ ಸರ್ಕಾರದ ವಿರುದ್ಧ ಶಾಸಕ cc patil ಅವರು ಆಕ್ರೋಶ ಹೊರಹಾಕಿದ್ದಾರೆ. ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಬಂದ ಮೇಲೆ ರಾಜ್ಯದಲ್ಲಿ ಒಂದಿಲ್ಲ ಒಂದು ಕ್ರಾಂತಿಗಳು ಆಗ್ತಾನೇ ಇದೆ. ನಾನೇ ಸಿಎಂ ಅಂತ ಹೇಳಿಕೊಂಡು ಅಡ್ಡಾಡ್ತಾ ಇದ್ದಾರೆ, ಓಡಾಡ್ತಾ ಇದ್ದಾರೆ. ಮೊದಲು ಯತೀಂದ್ರ 5 ವರ್ಷ ತಮ್ಮ ತಂದೆ ಸಿಎಂ ಅಂತ ಹೇಳ್ತಾ ಇದ್ರು. ಈಗ satish jarkiholi ಅವರು ಉತ್ತರಾಧಿಕಾರಿ ಅಂತ ಹೇಳ್ತಾ ಇದ್ದಾರೆ. ಹೀಗಾಗಿ ಅವರಿಗೆ ಅಧಿಕಾರ ಕೊಟ್ಟೋರು ಯಾರು ಅಂತ cc patil ಅವರು ಪ್ರಶ್ನೆ ಮಾಡಿದ್ದಾರೆ. ಹುಬ್ಬಳ್ಳಿಯಲ್ಲಿ ಮಾಜಿ ಸಚಿವ cc patil ಕಾಂಗ್ರೆಸ್ನ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ.
ಏನು siddaramaiah ಸರ್ ನೇತೃತ್ವದ ಒಂದು ಸರ್ಕಾರ ಬಂತು, ಅಂದ್ರಿಂದ ಇವತ್ತಿನವರೆಗೂ ಒಂದಿಲ್ಲ ಒಂದು ಕ್ರಾಂತಿ ಆಯ್ತಾ ಐತಿ. ಯಾವ ಪರಿಸ್ಥಿತಿ ಬಂದೈತಿ ನಮ್ಮ ರಾಜ್ಯದ ಅಂದ್ರೆ, ನಮ್ಮ ರಾಜ್ಯದ ಘನತಾವೆತ್ತ ಮುಖ್ಯಮಂತ್ರಿಗಳು ನಾನೇ ಮುಖ್ಯಮಂತ್ರಿಯಾಗಿ ಮುಂದುವರಿತೇನೆ ಅಂತ ಹೇಳುವಂಥ ಪರಿಸ್ಥಿತಿ ಈ ರಾಜ್ಯಕ್ಕೆ ಬಂದೈತಿ. ಇನ್ನೊಬ್ಬರು ಪ್ರಭಾವಿ ನಾಯಕರು ಹೈಕಮಾಂಡ್ ಮಟ್ಟದೊಳಗೆ ಮಾತುಕತೆ ಆಗೈತಿ, ಪವರ್ ಶೇರಿಂಗ್ ವಿಷಯ ಐತಿ ಅನ್ನುವಂಥ ಮಾತು ಹೇಳ್ತಾರೆ. ಒಟ್ಟಾರೆ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಮಾನ್ಯ ಉಪಮುಖ್ಯಮಂತ್ರಿಗಳ ಶೀತಲ ಸಮರದಲ್ಲಿ ಕರ್ನಾಟಕ ರಾಜ್ಯ ಅಭಿವೃದ್ಧಿಯಿಂದ ವಂಚಿತ ಆಗಿದೆ. ಈ ಒಂದು ಅನಿಶ್ಚಿತ ಮಧ್ಯೆ, ಅನ್ಸರ್ಟನಿಟಿ ಅಂತ ನಾವೇನು ಕರಿತೀವಿ, ಈ ಅನ್ಸರ್ಟನಿಟಿ ಮಧ್ಯೆ ರಾಜಕಾರಣ ಮಾಡೋದಕ್ಕಿಂತ ವಿಧಾನಸಭೆಯನ್ನು ವಿಸರ್ಜಿಸಿ ಹೊಸದಾಗಿ ಚುನಾವಣೆಗೆ ಹೋಗೋದು ಒಳಿತು ಅನ್ನುವಂಥದ್ದು ನನ್ನ ವೈಯಕ್ತಿಕ ಭಾವನೆ. 2.5 ವರ್ಷದಿಂದ ಏನು siddaramaiah ಸರ್ ನೇತೃತ್ವದ ಒಂದು ಸರ್ಕಾರ ಬಂತು, ಕಾಂಗ್ರೆಸ್ ಪಕ್ಷದ ಪರಿಸ್ಥಿತಿ ಭಾಳ ಗೊಂದಲಕರವಾಗಿ ಐತಿ. ಇಷ್ಟು ದಿವಸ 5 ವರ್ಷ ನಮ್ಮ ತಂದೆಯವರು ಮುಖ್ಯಮಂತ್ರಿ ಅಂತೇಳಿ ವಿಧಾನ ಪರಿಷತ್ ಸದಸ್ಯರ ಅಂತ ಮಾನ್ಯ ಯತೀಂದ್ರ ಅವ್ರು ಹೇಳ್ತಿದ್ರು. ನಿನ್ನೆನೋ ಮೊನ್ನೆನೋ ಮತ್ತು ಮುಂದಿನ ಮುಖ್ಯಮಂತ್ರಿ satish jarkiholi ಅಂತ ಹೇಳಿದರು. ಯಾರು ಅಧಿಕಾರ ಕೊಟ್ಟರು ಯತೀಂದ್ರ ಅವ್ರಿಗೆ ಇದನ್ನು ಹೇಳಲಿಕ್ಕೆ? ಇದನ್ನು ಹೇಳಲಿಕ್ಕೆ ಅಧಿಕಾರ ಕೊಟ್ಟವ್ರು ಯಾರು? Is a CLP leader? No. Is a party president? No. After all, one MLC. He may be the son of Honorable Chief Minister, but he is not a party spokesperson. It is very unfortunate going in this state. Congress ಪಕ್ಷದ ಪರಿಸ್ಥಿತಿ ಭಾಳ ಗೊಂದಲಕರವಾಗಿ ಐತಿ. ಇಷ್ಟು ದಿವಸ 5 ವರ್ಷ ನಮ್ಮ ತಂದೆಯವರು ಮುಖ್ಯಮಂತ್ರಿ ಅಂತೇಳಿ ವಿಧಾನ ಪರಿಷತ್ ಸದಸ್ಯರ ಅಂತ ಮಾನ್ಯ ಯತೀಂದ್ರ ಅವ್ರು ಹೇಳ್ತಿದ್ರು. ನಿನ್ನೆನೋ ಮೊನ್ನೆನೋ ಮತ್ತು ಮುಂದಿನ ಮುಖ್ಯಮಂತ್ರಿ satish jarkiholi ಅಂತ ಹೇಳಿದರು. ಯಾರು ಅಧಿಕಾರ ಕೊಟ್ಟರು ಯತೀಂದ್ರ ಅವ್ರಿಗೆ ಇದನ್ನು ಹೇಳಲಿಕ್ಕೆ? ಇದನ್ನು ಹೇಳಲಿಕ್ಕೆ ಅಧಿಕಾರ ಕೊಟ್ಟವ್ರು ಯಾರು? Is a CLP leader? No. Is a party president? No. After all, one MLC. He may be the son of Honorable Chief Minister, but he is not a party spokesperson. It is very unfortunate going in the state. Congress ಪಕ್ಷದ ಪರಿಸ್ಥಿತಿ ಭಾಳ ಗೊಂದಲಕರವಾಗಿ ಐತಿ. ಇಷ್ಟು ದಿವಸ 5 ವರ್ಷ ನಮ್ಮ ತಂದೆಯವರು ಮುಖ್ಯಮಂತ್ರಿ ಅಂತೇಳಿ ವಿಧಾನ ಪರಿಷತ್ ಸದಸ್ಯರ ಅಂತ ಮಾನ್ಯ ಯತೀಂದ್ರ ಅವ್ರು ಹೇಳ್ತಿದ್ರು. ನಿನ್ನೆನೋ ಮೊನ್ನೆನೋ ಮತ್ತು ಮುಂದಿನ ಮುಖ್ಯಮಂತ್ರಿ satish jarkiholi ಅಂತ ಹೇಳಿದರು. ಯಾರು ಅಧಿಕಾರ ಕೊಟ್ಟರು ಯತೀಂದ್ರ ಅವ್ರಿಗೆ ಇದನ್ನು ಹೇಳಲಿಕ್ಕೆ? ಇದನ್ನು ಹೇಳಲಿಕ್ಕೆ ಅಧಿಕಾರ ಕೊಟ್ಟವ್ರು ಯಾರು? Is a CLP leader? No. Is a party president? No. After all, one MLC. He may be the son of Honorable Chief Minister, but he is not a party spokesperson. It is very unfortunate going in the state. Congress ಪಕ್ಷದ ಪರಿಸ್ಥಿತಿ ಭಾಳ.